SC/ST ಹಣ ದುರುಪಯೋಗದ ಬಗ್ಗೆ ಪ್ರತಿಭಟನಾ ಕಾರ್ಯಕ್ರಮ ಇವತ್ತು ಎಲ್ಲ ಮುಖಂಡರು, ಕಾರ್ಯಕರ್ತರು ಯಶಸ್ವಿಯಾಗಿ ಇಲ್ಲಿವರೆಗೂ ಬಂದು ಬೀಗ ಆಗ್ತಕ್ಕಂಥ ಒಂದು ಕೆಲಸವನ್ನ ಮಾಡುವಂತ ಸಂದರ್ಭದ ಸಭೆಯಲ್ಲಿ ಉಪಸ್ಥಿತರಿರುವಂತ ಈಗ ತಾನೇ ಮಾತಾಡಿರ್ತಕ್ಕಂಥ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಬಸವರಾಜ್ ಅವರೇ, ರಾಜ್ಯದ ST ನಿಗಮದ ಅಧ್ಯಕ್ಷರೇ, ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳೇ, ಮಂಡಲದ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಎಲ್ಲ ನನ್ನ ಆತ್ಮೀಯ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಸ್ನೇಹಿತರೇ, ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ಈಗ ತಾನೇ ಸವಿಸ್ತಾರವಾಗಿ ಇವತ್ತು ಪ್ರತಿಭಟನಾ ಕಾರ್ಯಕ್ರಮದ ಬಗ್ಗೆ ಹಲವಾರು ವಿಷಯಗಳನ್ನ ಬಹಳ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ಬಸವರಾಜ್ ಇದು ಸತ್ಯಕ್ಕೆ ಸತ್ಯವಾದ ಮಾತಿದು. ನಮ್ಮ ಭಾರತೀಯ ಜನತಾ ಪಕ್ಷದ ಕಳೆದ ಸರ್ಕಾರದಲ್ಲಿ ಯಡಿಯೂರಪ್ಪನವರು ಸಾಕಷ್ಟು ಹಣವನ್ನು SC/ST ನಿಗಮದ ಜನರ ಒಂದು ಒಳ್ಳೆಯದಕ್ಕೋಸ್ಕರ ಮಂಜೂರು ಮಾಡಿ ನಿಗಮಕ್ಕೆ ಸಾಕಷ್ಟು ಅನುಕೂಲ ಮಾಡಿದ್ದಾರೆ. ಮಾಡಿರ್ತಕ್ಕಂಥ ಆ ಒಂದು ಹಣದಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗ್ತಕ್ಕಂಥ ನಾನು ಸಹ ನೋಡಿದ್ದೇನೆ. ನಾನು ನಿಗಮದ ಆದಿಜಾಂಬವ ನಿಗಮದ ಅಧ್ಯಕ್ಷನಾಗಿದ್ದಾಗ ನೂರಾರು ಕೋಟಿಯನ್ನು ನಾನು ಸಹ ಪಡೆದು ಅಲ್ಲಿರ್ತಕ್ಕಂಥ ಸಮಾಜದ ಜನಗಳಿಗೆ, ಅಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ, ಬಗ್ಗರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಸಹ ನಾನು ಮಾಡಿದ್ದೇನೆ. ನೂರಾರು ಕೋಟಿ ಹಣವನ್ನ ಮಂಜೂರು ಮಾಡಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಏನು 39,000 ಕೋಟಿ ಬಜೆಟ್ ಅಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ಆ ಹಣವನ್ನ ತಗೊಂಡೋಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಬೇರೆ ನಿಗಮಕ್ಕೆ ಎಲ್ಲ ವರ್ಗಾಯಿಸಿ ಈ ಜನಗಳಿಗೆ ಎಲ್ಲ ಅನ್ಯಾಯ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಖಂಡಿತ ಇದು ಸರಿಯಲ್ಲ. ಆ ಜನಗಳ ಹೆಸರಿನಲ್ಲಿ ಬಂದಿರತಕ್ಕಂಥ ಸರ್ಕಾರ ರಚನೆ ಮಾಡಿ ಏನು ಗ್ಯಾರಂಟಿ ನಿಗಮಕ್ಕೆ ಕೊಟ್ಟಿರ್ತಕ್ಕಂಥ ಹಣ ಎಲ್ಲ SC/ST ಬೇಕಾ, ಸಾಕಷ್ಟು ಬೇರೆ ನಿಗಮಗಳಿಲ್ವಾ ಎಂತಕ್ಕಂಥ ಪ್ರಶ್ನೆ ನಾವು ಕೇಳಲೇಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕು. ಹಿಂಗೆ ಬಿಟ್ಟರೆ ಇನ್ನೂ ಮುಂದೆ ಇನ್ನೂ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಾವೆಲ್ಲ ಎಚ್ಚೆತ್ತುಕೊಂಡು ಆ ಒಂದು ಕೊಟ್ಟಿರ್ತಕ್ಕಂಥ ಹಣವನ್ನು ಯಾವುದೇ ಕಾರಣಕ್ಕೂ ಬೇರೆ ಕಡೆ ಹೋಗದಾಗೆ ಪ್ರತಿಭಟನೆಯನ್ನು ಮಾಡಿ ಇನ್ನೂ ಸರ್ಕಾರದ ವಿರುದ್ಧವಾಗಿ ಕೆಲಸವನ್ನು ಮಾಡೋಣ. ಈ ಜನರ ಅಭಿವೃದ್ಧಿಗೋಸ್ಕರ ಇನ್ನೂ ಸಾಕಷ್ಟು ಶ್ರಮಿಸಲಿಕ್ಕೆ ಹಣವನ್ನು ಪಡೆಯೋಣ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ, ನನಗೆ ಬಹಳ ಸ್ವಲ್ಪ ಆರೋಗ್ಯ ಸರಿಯಾದ ಕಾರಣ ನಾನು ದುರ್ಗಕ್ಕೆ ಹೋಗಬೇಕಾಗಿತ್ತು. ಅರ್ಧ ದಾರಿಗೆ ಮತ್ತೆ ವಾಪಸ್ ಬಂದೆ. ದಯಮಾಡಿ ಕ್ಷಮಿಸಬೇಕು ಅಂತ ಹೇಳಿ ಮಾತಾಡಲಿಕ್ಕೆ ಆಗೋದಿಲ್ಲ ತಮ್ಮ ಎಲ್ಲ.